ಬೆಳಗ್ಗೆ ಎದ್ದು ಮನೆಯವರೆಲ್ಲ ಫಂಕ್ಷನಿಗೆ ಹೊರಟಿದ್ರು. ಅದಕ್ಕೆ ಕಾರ್ನೆಲ್ಲ ವಾಶ್ ಮಾಡಿ, ನಮ್ಮ ಡಾರ್ಲಿಂಗು ಫುಲ್ ಕೊಳೆ ಆಗಿದ್ಲು, ಅವಳನ್ನು ಫುಲ್ ವಾಶ್ ಮಾಡಿ.
ಏನ್ ವಿಜಯ್, ಬೆಳಗ್ಗೆನೆ ಬೈಕ್ ಕ್ಲೀನಿಂಗ?
ಹೌದು ಸರ್, ನನ್ನ ಚಾರಿಯಟ್ಟು ಚೈತನ್ಯ ರಥ ನನ್ನ ಬೆಸ್ಟ್ ಫ್ರೆಂಡು ಇದೆ, ನನ್ನ ಒಬಿಡಿಯಂಟ್ ಸರ್ವೆಂಟು ಇದೆ. ನೋಡಿ ಎಷ್ಟು ಕ್ಲೀನ್ ಆಗಿದ್ದಾನೆ.
ಹಾಗೆ ಗಾಡಿ ಎಲ್ಲ ವಾಶ್ ಮಾಡಿ ತಿಂಡಿ ತಿಂದು ಮನೆಯವರೆಲ್ಲ ಫಂಕ್ಷನಿಗೆ ಹೊರಟಿದ್ರು. ಅವ್ರನ್ನೆಲ್ಲ ಫಂಕ್ಷನಿಗೆ ಕಳಿಸಿ ಅಷ್ಟೊತ್ತಿಗೆ ನಮ್ಮ ಬ್ರೋನು ಫಂಕ್ಷನಿಗೆ ಹೊರಟಿದ್ರು. ಅವರಿಗೂ ಬಾಯ್ ಹೇಳಿ, ಅವರಿಬ್ಬರಿಗೂ ಬಾಯ್ ಹೇಳಿ ಅಲ್ಲಿಂದ ನಮ್ಮ ಡೈಲಿ ಡ್ಯೂಟಿಗೆ ಹೊರಟ್ವಿ. ಡೈಲಿ ಡ್ಯೂಟಿ ಅಂದರೆ ಭಾನುವಾರ ಬಂತು ಅಂದರೆ ಡೈಲಿ ಡ್ಯೂಟಿನೇ ಅದು. ಭಾನುವಾರ ಬಂತು ಅಂದರೆ ನಾವು ಡೈಲಿ ಕಾಲೇಜಿಗೆ ಹೋಗೋ ಥರನೇ ಎಮ್ಮೆ ಮೇಯ್ಸೋಕೆ ಹೋಗ್ತೀವಿ. ಎಮ್ಮೆನೆಲ್ಲ ಬ್ಯಾಣಕ್ಕೆ ಹೊಡ್ಕೊಂಡೋಗಿ ಅವನ್ನ ಹಕ್ಲಲ್ಲಿ ಬ್ಯಾಣದಲ್ಲಿ ಕಟ್ಟಿ ಮೇವಿಗೆ ಅವಕ್ಕೆ ಮತ್ತು ಸಂಜೆ ಮನೆಗೆ ಬರೋಕ್ಕೂ ಹುಲ್ಲು ಬೇಕಲ್ಲ, ಹಾಗಾಗಿ ಹುಲ್ಲು ಕಡಿಯೋಣ ಅಂತೇಳಿ ನಮ್ಮ ಡಾರ್ಲಿಂಗ್ ತಗೊಂಡು ಹುಲ್ಲು ಬ್ಯಾಣಕ್ಕೆ ಹೊರಟವು. ಡಾರ್ಲಿಂಗು ಫುಲ್ಲು ನಾವು ಯಾವಾಗಲೂ ಹುಲ್ಲು ತರಕ್ಕೆ ಹೋದಾಗ ಆ ಡಾರ್ಲಿಂಗಿಗೆ ಆಫ್ ರೋಡೇ ಇರೋದು. ಅದು ಯಾವಾಗಲೂ ಗಟ್ಟಿ ರೋಡಲ್ಲಿ ಚಂದರ ಇರೋ ರೋಡಲ್ಲಿ ಓಡಾಡಿದ್ದೇ ಇಲ್ಲ, ಆಫ್ ರೋಡ್ ಮಾಡಿದ್ದೇ ಜಾಸ್ತಿ.
ಇದರಲ್ಲಿ ಎಷ್ಟು ಕೇರ್ಫುಲ್ ಆಗಿದ್ರೂ ಸಾಕಾಗಲ್ಲ.
ಅದನ್ನು ತಗೊಂಡು ಹೊರಟ್ವಿ. ಹಾಗೆ ಈಗ ಡೌನಿಗೆ ಬರೋಕ್ಕೂ ಕ್ಲಚ್ ಉಲ್ಟಾ ಹೊಡೆದೆ, ಸೀದಾ ಮರದ ಹತ್ತಿರಕ್ಕೆ ಹೋಗಿತ್ತು. ತಕ್ಷಣ ಗಾಡಿ ನಿಲ್ಲಿಸಿದೆ. ನಿಲ್ಸೋಕೆ ಹೋಗಿ ಬಚಾವು, ಇಲ್ಲ ಅಂದರೆ ಒಂದು ಆ್ಯಕ್ಸಿಡೆಂಟ್ ಆಗೋದೀಗ. ಆಮೇಲೆ ಗಾಡಿ ನಿಧಾನಕ್ಕೆ ರಿವರ್ಸ್ ತೆಗೆದು ಹಕ್ಲಿಗೆ ಹೊರಟೆ, ಹುಲ್ಲು ಕಡ್ಕೊಬರೋಣ ಅಂಥೇಳಿ. ಹುಲ್ಲು ಕಡಿಯೋಣ ಅಂತ ಬಂದವು. ಇದೇ ಗಾಡಿನೆಲ್ಲ ಅಲ್ಲಿ ನಿಲ್ಲಿಸಿ ಬಂದೆ. ಗಾಡಿ ಹುಲ್ಲಿನ ಬ್ಯಾಣದ ತನಕ ಬರಲ್ಲ, ಬಂದರೆ ವಾಪಸ್ ಹೋಗಲ್ಲ. ಹಂಗಾಗಿ ಅದನ್ನಲ್ಲೇ ನಿಲ್ಲಿಸಿ ಈ ಕಡಿಯೋಣ ಅಂತ ಬಂದವು. ಇದೇ ಹುಲ್ಲು, ಇದು ದಪ್ಪ ದಂಟು ಹುಲ್ಲು. ಇದನ್ನು ಹಾಕಿದ್ರೆ ಹಾಲೆಲ್ಲ ಚೆನ್ನಾಗಿ ಬರುತ್ತೆ, ಆಮೇಲೆ ಜಾನುವಾರು ದಷ್ಟಪುಷ್ಟವಾಗಿರುತ್ತೆ ಅಂತ ಹೇಳಿ ಕ ಇದನ್ನೇ ಹಾಕ್ತೀವಿ ನಾವು. ಇದನ್ನು ಕಡ್ದಾದ್ಮೇಲೆ ತೋರಿಸ್ತೀನಿ ಹೆಂಗಿರುತ್ತೆ ಅಂತ. ಈಗ ಕಡ್ದೆಲ್ಲ ಆಗಿ ಹೊರೆ ಹೊರೆ ಮಾಡಿಟ್ಟಿನಿ. ಈ ಹೊರೆನೆಲ್ಲ ಈಗ ಅಲ್ಲಿರೋ ನಮ್ಮ ಗಾಡಿಗೆ ಲೋಡ್ ಮಾಡಬೇಕು. ಲೋಡ್ ಮಾಡಿದ್ಮೇಲೆ ಲೋಡ್ ಮಾಡಿಕೊಂಡು ಅಲ್ಲಿಂದ ಹೊರಡೋದು. ಇವಾಗ ಗಾಡಿ ಫುಲ್ ಲೋಡ್ ಆಗಿದೆ. ಗಾಡಿನ ಈಗ ರಿಯಲ್ ಆಫ್ ರೋಡ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇದು ಸ್ವಲ್ಪ ಗಟ್ಟಿ ಇದೆ ತೋಟದೊಳಗೆ, ಆದರೂ ಗಾಡಿ ಹೋಗಿಯುತ್ತೆ. ಸ್ಲೋ ಆಗಿ ಗಾಡಿ ಬಿಟ್ಟರೆ ಗಾಡಿ ಎದ್ದು ಬರಲ್ಲ. ಹಾಗೆ ಅದರಲ್ಲಿ ಒಂದು ಮೀಡಿಯಮ್ ಸ್ಪೀಡಲ್ಲಿ ಹೋಗ್ತಾಯಿದ್ರೆ ಗಾಡಿ ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಹಂಗೆ ಓ ನಮ್ಮದು ಸ್ವಲ್ಪ ಮಲೆನಾಡು ಭಾಷೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಅಲ್ಲಿಂದ ಡೌನಿಗೆ ಮತ್ತೆ ಡೌನಿಗೆ ಬಂದ್ವಿ. ಗಾಡಿ ಸ್ವಲ್ಪನೂ ನಮ್ಮ ಮಾತು ಕೇಳಲ್ಲ, ಆದರೂ ಹೆಂಗೆಂಗೋ ಮಾಡಿ ಡೌನು ಅಲ್ಲಿ ಸ್ಲೋಲಿ ಬಂದು ಡೌನು ಇಳಿಸ್ತೀವಿ ನಿಧಾನಕ್ಕೆ. ಡೌನೆಲ್ಲ ಇಳಿಸೋದು ಅಂದರೆ ಭಾಳ ಹಿಂಸೆ. ಇದು ನಾವು ಒಂದು ಕಡೆ ತಿರ್ಸಿದ್ರೆ ಅದೇ ಒಂದು ಕಡೆ ತಿರುಗೋಗುತ್ತೆ. ಗಾಡಿ ಮೇಲೆ ಕೂತ್ಕೊಂಡು ಡ್ರೈವಿಂಗಲ್ಲಿ ಸ್ಟೇರಿಂಗ್ ಹೊಡೆದಷ್ಟು ಈಸಿ ಅಲ್ಲ ಇದು. ಡ್ರೈವಿಂಗ್ ಅಂದರೆ ಫುಲ್ಲು ರಿಸ್ಕಪ್ಪ.
ಅಂತೂ ಡೌನೆಲ್ಲ ಇಳಿಸ್ಕೊಂಡು ಮೇ ಬಂದ್ವಿ ಗಾಡಿನ. ಈಗ ಮತ್ತೆ ಒಂದು ಸಣ್ಣ ಅಪ್ ಹತ್ತೋದು, ಅದು ಅದು ಆ ಹತ್ತುತ್ತೋ ಇಲ್ಲೋ ಅನ್ನೋ ಟೆನ್ಷನಲ್ಲಿ ನಾನಿದ್ದರೆ ನಮ್ಮ ಎಮ್ಮೆ ನಂಗೆ ಹುಲ್ಲು ಹಾಕದೆ ಹಂಗೆ ಹೋಗ್ತದನಲ್ಲ ಅಂತೇಳಿ ಟೆನ್ಷನಲ್ಲಿ ನೋಡ್ದೆ ನಿಂತಿತ್ತು. ಅದಕ್ಕೆ ಹಂಗೆ ಬಾಯ್ ಹೇಳಿ ಸಂಜೆ ಹಾಕ್ತೀನಿ ಅಂತ ಅಕ್ಕ ಹೇಳಿ ಮುಂದೆ ಬಂದೆ. ಇವಾಗ ನಾನು ಗಾಡಿ ಒಂದು ಕಡೆ ಹೊಡೆದ್ರೆ ಅದೇ ಒಂದು ಕಡೆ ಇಂಜಿನ್ ತಿರುಗಿ ನಿಲ್ತಾಯಿತ್ತು. ಆದರೂ ಅದರಲ್ಲೇ ಏನೇನೋ ಒದ್ದಾಟ ಮಾಡ್ಕೊಂಡು ಹೋದೆ. ಅಂತೂ ಹತ್ತುತ್ತೇನೋ ಅನ್ನೋ ನಿರೀಕ್ಷಣೆಯಲ್ಲಿ ಇದ್ದೆ, ಬಟ್ ಹತ್ತಲೇ ಇಲ್ಲ, ಗಾಡಿ ನಿಂತೇ ಬಿಡ್ತು. ಗಾಡಿ ನಿಂತು ಅಂತೇಳಿ ಏನಾಗಿದೆ ಅಂತೇಳಿ ಇಳಿದು ನೋಡಿದೆ, ಹಿಂದ್ಗಡೆ ಟೈರಿಗೆ ಒಂದು ಕಟ್ಟೆ ಥರ ಸಿಕ್ಕಿತ್ತು. ಅದಕ್ಕೆ ಗಾಡಿ ಏನು ಮಾಡಿದ್ರು ಮುಂದೆ ಹೋಗ್ತಾಯಿರಲ್ಲ. ಆಕ್ಸ್ಲೇಟ್ರ್ ಕೊಟ್ಟು ನೋಡಿದೆ, ಗಾಡಿ ಏನಾರು ರೇಜ್ ಆಗ್ಬೋದೇನೋ ಮುಂದೆ ಹೋಗುತ್ತೇನೋ ಅಂತೇಳಿ ಪ್ರೆಷರ್ ಮಾಡಿದೆ. ಎಷ್ಟು ಪ್ರೆಷರ್ ಮಾಡಿದ್ರು ಗಾಡಿ ಸ್ಪೀಡಾಗಿ ವೀಲ್ ತಿರುಗ್ತಾಯಿತ್ತು, ಟೈರಲ್ಲಿ ಹೊಗೆ ಬರೋಕೆ ಹಿಡೀತು. ಅದಕ್ಕೆ ಇದಾಗಿದ್ದಲ್ಲ ಅಂತೇಳಿ ಮತ್ತೆ ರಿವರ್ಸ್ ತಗೊಂಡು ಮತ್ತೆ ಸ್ಪೀಡಾಗಿ ಬಂದೆ. ಸ್ಪೀಡಾಗಿ ಬಂದಮೇಲೆ ಸ್ಪೀಡಾಗಿ ಬಂದರೂ ಗಾಡಿ ಹತ್ತಿಲ್ಲ. ಹಾಗೆ ಮತ್ತೆ ರೋಲಾಗಿ ರೋಲ್ ಹೊಡೆಯೋಕೆ ಹಿಡೀತು. ಫುಲ್ಲು ಇದು ಟೈರಲ್ಲೆಲ್ಲ ಹೊಗೆ ಬರೋಕೆ ಹಿಡೀತು. ಅದಕ್ಕೆ ಮತ್ತೆ ಸ್ಲೋ ಮಾಡಿ.
ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ಈ ಥರ ಗಾಡಿನ ತಿಕ್ಕಾಡ್ಸೋದೆಲ್ಲರೂ ನಮ್ಮ ಅಪ್ಪಾಜಿ ನೋಡಿಬಿಟ್ರೆ ನಮ್ಮನ್ನು ಮನೆಗೆ ಸೇರಿಸಲ್ಲ, ಹಂಗೆ ಅಟ್ಟಾಡ್ಸ್ಕೊಂಡು ಹೊಡೆದ್ರು.
ಬಡ್ಡಿ ಮಗ ಚಚ್ರಿ ಒದಿರಿ.
ಗಾಡಿ ಅಂತೂ ಫುಲ್ಲು ಕೆಸರಾಗಿತ್ತು. ಅಂತೂ ಗಾಡಿ ಮೇಲೆ ಮೇಲೆ ಬಂತು. ಮೇಲೆ ಬಂದು ಗೇಟೆಲ್ಲ ಹಾಕ್ಕೊಂಡು ಮನೆ ಕಡೆ ಹೊರಟು ಇಲ್ಲಿ ಲೋಡ್ ಮಾಡಿ ಈಗ ಅನ್ಲೋಡ್ ಮಾಡಿ ಎಮ್ಮೆ ಹೊಡ್ಕೊಂಡು ಹೋಗೋಣ ಅಂತ ಬಂದೆ. ಮತ್ತು ಕಟ್ಟಾಕಿದ ಎಮ್ಮೆ ಹಕ್ಲಲ್ಲೇ ಇದ್ದರೆ ಅವಕ್ಕೆ ಮನೆ ನೆನಪೋಗುತ್ತೆ ಅಂತ ಹೇಳಿ ಹೊಡ್ಕೊ ಬಂದೆ. ಇದಂತೂ ಫುಲ್ಲು ಸುಸ್ತಾಗಿತ್ತು ಮೆಂದು ಮೆಂದು. ಆದರೂ ಇದಕ್ಕೆ ಸಾಕಾಗಿಲ್ಲ, ಮತ್ತೆ ಮನೆ ಹತ್ರ ಬಂದು ಮೇಯ್ತಾ ಇತ್ತು. ಇವನ್ನೆಲ್ಲ ಕಟ್ಟಾಕಿ ಕಟ್ಟಾಕೋ ಅಷ್ಟೊತ್ತಿಗೆ ಹಾಲು ಕರಿಯೋ ಟೈಮ್ ಆಗಿತ್ತು.
ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಹಾಗೆ ಹಾಲೆಲ್ಲ ಕರಿಯೋಕ್ಕೆ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ, ದನ ದನನೆಲ್ಲ ಕೊ ಹೊಡ್ಕೊಬಂದು ಕಟ್ಟಿ ಕೊಟ್ಟಿಗೆ ಎಲ್ಲ ಕ್ಲೀನ್ ಮಾಡಿ ಅಂತೂ ಹಾಲು ಕರಿಯೋ ಟೈಮ್ ಆಗಿತ್ತು. ಹಾಲು ಕರಿಯೋಣ ಅಂತ ಬಂದೆ. ಬರೋಷ್ಟೊತ್ತಿಗೆ ನಮ್ಮ ಫಸ್ಟು ಕರು ಬಿಟ್ಕೊಂಡು ಆಮೇಲೆ ಹಾಲು ಕರಿತೀನಿ.
ಏನಿದು ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಅರ್ಥ ಆಗ್ತಿಲ್ಲ ನನಗೆ.
ಈ ದನ ಒಂದು ಕರು ಹಾಕಂಗಿದೆ ಎರಡು ಮೂರು ದಿನದಲ್ಲಿ. ನೋ ಅದು ಯಾವ ಕರು ಹಾಕ್ಬೋದು ಅಂತೇಳಿ ಒಂದು ಕಮೆಂಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಕರು ಎಲ್ಲ ಬಿಟ್ಕೊಂಡು ಹಾಲು ಕರಿಯೋಕ್ಕೆ ಶುರು ಮಾಡಿದೆ. ಹಾಗೆ ಎರಡು ಲೈನ್ಸ್ ಹೇಳ್ತೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಕ್ಕರೂ ಸಿಗದಿದ್ದರೂ ಸಿಗಲಾರದ ಸೂಜಿಯ ಬಾಗಿಲು ನೀ, ಆದರೂ ಹುಡುಕುತ್ತಿರುವೆ ನಾ ಬಾಗಿಲ ಕದ ತೆರೆದು ಒಳಬರಲು. ಲೈನ್ಸ್ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಲೈಕು ಶೇರು ಸಬ್ಸ್ಕ್ರೈಬು ಮಾಡ್ಕೊಳೋದು ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿದ್ರೆ ಮತ್ತೆ ವೀಡಿಯೋ ಮಾಡ್ತೀನಿ, ಇಲ್ಲಾಂದರೆ ಇಲ್ಲಿಗೆ ಬಿಟ್ಬಿಡೋಣ ಅಂತ ಅಂದ್ಕೊಂಡಿನಿ. ಸಪೋರ್ಟ್ ಮಾಡಿದ್ರೆ ಮಾಡೋಣ, ಇಲ್ಲಾಂದರೆ ಇಲ್ಲಿಗೆ ಬಿಡೋಣ ಅಂತ ಇದ್ದೀನಿ. ನೋಡಿ ಫ್ರೆಂಡ್ಸ್, ಏನು ಮಾಡ್ತೀರಾ ಅಂತೇಳಿ. ಅಷ್ಟೊತ್ತಿಗೆ ಹಾಲೆಲ್ಲ ಕರೆದಾಗ್ತಾ ಬಂತು. ನಮ್ಮ ಕರುಗೂ ಫುಲ್ಲು ಹಸುವಾಗಿತ್ತು. ಅದಕ್ಕೆ ಅದು ಮನದಾಳದ ಮಾತು ಏನು ಹೇಳ್ತಾ ಇರ್ಬೋದು ಅಂತ ನೋ ಕೇಳ್ಕೊಂಡು ಬನ್ನಿ ಹೋಗಿ.
ಅಣ್ಣ, ಇವ್ರದ್ದು ಒಂದೊಂದಲ್ಲ ಅಣ್ಣ ನಮ್ಗೆ ಹಿಂಸೆ.
ಹಾಗೆ
ಇವ್ರು ನಮ್ಮ ಎಂಜಲು ಕುಡ್ಕೊಂಡೆ ನಮ್ಗೆ ಇಷ್ಟೆಲ್ಲ ಮಾತಾಡ್ತಾರೆ. ಇನ್ನು ಇವ್ರ ಋಣದಲ್ಲಿ ನಾವೆಲ್ಲರ ಇರೋದಾಗಿದ್ರೆ ನಮ್ಮನ್ನ ಏನೇನು ಹೇಳ್ತಿದ್ರು.
ಹಾಗೆ ಅದ್ರ ಮನದಾಳದ ಮಾತೆಲ್ಲ ಕೇಳ್ಕೊಂಡು ಅಲ್ಲಿಂದ ಡೈರಿಗೆ ಹಾಲು ತಗೊಂಡು ಹೊರಟೆ.
ಪ್ರೀತಿ ಬೀದಿಯಲ್ಲಿ ನಿಂದೆ ಪ್ರೀತಿಯ.
ದಾರಿಲಿ ಹೋಗ್ತಾ ಇರ್ಬೇಕಾದ್ರೆ ಹಾಗೆ ನಮ್ಮ ಸ ಹುಡುಗರೆಲ್ಲ ಟೈರ್ ಆಡ್ತಾಯಿದ್ರು. ನಾವು ಇವರು ಈ ಸಲ ಟೈರೆಲ್ಲ ಹಿಡ್ಕೊಂಡು ಆಡ್ತಾಯಿದ್ದೆವು. ಬಟ್ ಈ ವಯ ಈಗ ಟೈರ್ ಹಿಡ್ಕೊಂಡು ಆಡೋಷ್ಟು ಟೈಮ್ ಇಲ್ಲ. ಹಾಗೆ ಡೈರಿಗೆ ಬಂದೆ. ಡೈರಿಗೊಂದು ಐದು ನಿಮಿಷ ಮುಂಚೆ ಬಂದುಬಿಟ್ಟೆ. ಡೈರಿ ಓಪನ್ ಇರಲಿಲ್ಲ. ಹಾಗೆ ಕಾದು ಡೈರಿಗೆ ಹಾಲು ಹಾಕಿ ಅಲ್ಲಿಂದ ಮನೆ ಬರೋ ಅಷ್ಟೊತ್ತಿಗೆ ದನ ಕರು ಹಾಕಿತ್ತು. ಯಾವ ಕರು ಹಾಕಿತ್ತು ಅಂತ ಇರ್ಬೋದು ಅಂತ ಹೇಳಿ ಕಮೆಂಟ್ ಮಾಡಿ ನೋಡೋಣ ಫ್ರೆಂಡ್ಸ್. ಹಾಗೆ ಕರುಗೆಲ್ಲ ಹಾಲು ಕುಡಿಸಿ ಅದನ್ನು ಮಲಗಿಸಿ, ಇವೆರಡು ಕರುಗಳು ಹೆಂಗಿದ್ದಾವೆ ಅಂತೇಳಿ ಹಾಗೆ ಒಂದು ಕಮೆಂಟ್ ಮಾಡಿ. ಇದರಲ್ಲಿ ಯಾವ ಕರು ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ. ಹಾಗೆ ಕರು ಹಾಕಿದ್ದ ನಿನ್ನ ಹಾಲೆಲ್ಲ ಕರೆದು ಆ ಗಿಣ್ಣು ಗಿಣ್ಣು ಮಾಡಿದ್ವಿ. ಈಗ ಬಂದಿದೆ ಗಿಣ್ಣು. ನಿಮ್ಮ ಕಡೆ ಎಲ್ಲ ಗಿಣ್ಣುಗೆ ಏನಂತ ಕರೀತಾರೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಹಾಗೆ ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಲೈಕು, ಶೇರು, ಕಮೆಂಟ್ ಮಾಡೋದು.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.